ನಮಸ್ಕಾರ. ಇತ್ತೀಚೆಗೆ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಾ ಕಾಶಿ ಬೀಳಗಿ ಒಂದು ವಾರದ ಶಾರೀರಿಕ ಶಿಕ್ಷಣ ವರ್ಗ ವ್ಯಕ್ತಿ ವಿಕಸನ ಕೇಂದ್ರ ಅನ್ನುವಂಥದ್ದು ಒಂದು ಶಿಬಿರವನ್ನು ಶ್ರೀರಾಮ್ ಸೇನೆ ಸಂಘಟನೆಯಿಂದ ನಾವು ತಗೊಂಡೀವಿ. ಯುವಕರಲ್ಲಿ ಶೌರ್ಯ, ಯುವಕರಲ್ಲಿ ಕ್ಷಾತ್ರತ್ವ, ಯುವಕರಲ್ಲಿ ಶಿಸ್ತು, ಇದನ್ನು ದುಶ್ಚಟ ಮುಕ್ತವಾದಂಥ ಯುವಕರನ್ನು ನಿರ್ಮಾಣ ಮಾಡುವಂಥ ಹಿನ್ನೆಲೆಯಲ್ಲಿ ನಾವು ಇದು ಮೊದಲನೇ ಬಾರಿ ಅಲ್ಲ, ಸಾಕಷ್ಟು ಪ್ರತಿ ವರ್ಷ ಈ ರೀತಿ ಕಾರ್ಯಕ್ರಮವನ್ನು ಯೋಜನೆ ಮಾಡ್ತೀವಿ. ಮತ್ತು ಪ್ರತಿ ವರ್ಷ ಯುವಕರಿಗೆ ಏರ್ಗನ್ ಮೂಲಕ ಅವರಿಗೆ ಗುರಿ ಇಡುವಂತಹ ಪ್ರಕ್ರಿಯೆಯನ್ನು ಕೂಡ ಕಲಿಸ್ತೀವಿ ನಾವು. ಸೊ ಇದೇನು ಹೊಸದಲ್ಲ, ಏರ್ಗನ್ ಅನ್ನುವಂಥದ್ದು ವೆಪನ್ ಅಲ್ಲ, ಕಾನೂನು ಬಾಹಿರ ಅಲ್ಲ. ಆದರೂ ಇವತ್ತು ಜಮಖಂಡಿಯ ತಾಲೂಕಿನ ಪೊಲೀಸ್ ಇಲಾಖೆಯವರು ನಮ್ಮ ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿದ್ದಾರೆ, ವೆಪನ್ ಕೇಸ್ ಹಾಕಿದ್ದಾರೆ. ಇವ್ರಿಗೇನಾದರೂ ತಲೆಗಿಲೆ ಇದೆಯಾ? ಏರ್ಗನ್ ನಾವು ಕೊಟ್ಟಿದ್ದೇವೆ ನಿಮಗೆ, ನಿಮ್ಮ ಹತ್ರ ಇದೆ ಅದು ಏರ್ಗನ್, ಅದು ಹೇಗೆ ವೆಪನ್ ಆಗುತ್ತೆ? ಹೇಗೆ ಕಾನೂನು ಬಾಹಿರ ಆಗುತ್ತೆ? NCCಯಲ್ಲಿ ಟ್ರೈನಿಂಗ್ ಕೊಡೋದಿಲ್ಲ ನೀವು? ಅಥವಾ ಪೊಲೀಸ್ ಇಲಾಖೆಯವರೇ ನೀವು ನಾಗರಿಕರಿಗೆ ಟ್ರೈನಿಂಗ್ ಕೊಡ್ತಾರಲ್ಲ, ಅದೇನು? ಯಾಕೆ ಕೊಡ್ತಾರೆ? ಹಾಗಾದ್ರೆ ನಿಮ್ಮ ಮೇಲೂ ಕೇಸ್ ಹಾಕಬೇಕಾ? ಏನು ಎಲ್ಲಿ ಎಲ್ಲಿ ಹೊರಟಿದ್ದೀರಿ ನೀವು? ಈ ಕಾಂಗ್ರೆಸ್ಸಿನ ಮಾತು ಕೇಳ್ಕೊಂಡು ಇವತ್ತು ನೀವು ಬಾಲ್ ಬಾಲ್ ಬಡಿತಾ ಇದ್ದೀರಿ. ಯುವಕರನ್ನ ದೇಶಭಕ್ತಿ ಮೂಡಿಸೋಗೋಸ್ಕರ, ಶಿಸ್ತು ಕಲಿಸೋಗೋಸ್ಕರ ನಮಗೆ ಅವಕಾಶ ಮಾಡಿಕೊಡಿ. ಇವತ್ತು ಶರೆ, ಗುಟಕ, ಸಿಗರೇಟು, ಡ್ರಗ್ ಮಾಫಿಯಾದಲ್ಲಿ ತೊಡಗ್ತಾ ಇರುವಂಥ ಯುವಕರನ್ನು ದುಶ್ಚಟ ಮುಕ್ತ ಮಾಡುವಂಥ ಪ್ರಕ್ರಿಯೆ ಮಾಡ್ತಾ ಇದ್ದೀವಿ ರೀ. ಯಾವ ಕಾನೂನು ಬಾಹಿರ ಮಾಡ್ತಾ ಇಲ್ಲ ನಾವು. ಸೊ ಈ ರೀತಿಯ ಕೇಸ್ ಹಾಕಿ ನಮ್ಮನ್ನು ಹೆದರಿಸುವಂಥ ನಿಮ್ಮ ನಿಮ್ಮ ಹೆದರಿಕೆಗೆ ನಾವು ಹೆದರೋರಲ್ಲ. ಪ್ರತಿ ವರ್ಷ ಮಾಡ್ತಾ ಇದ್ದೀವಿ, ಮುಂದೆನೂ ಮಾಡೋರು ನಾವು. ಇದೇ ಏರ್ಗನ್ದಿಂದ ಮಾಡ್ತೀವಿ. ಏನು ತಾಕತ್ತಿದ್ರೆ ನೀವು ತಡೀರಿ ನೋಡೋಣ. ಸೊ ಏನು ಒಂದು ಮಾನ ಮರ್ಯಾದೆ ಒಂದು ಏನಾದರೂ ಇದೆಯಾ? ಯುವಕರಿಗೆ ಒಂದು ಒಳ್ಳೆಯ ಶಿಸ್ತನ್ನು, ದೇಶಭಕ್ತಿಯನ್ನು, ಯೋಗಾಸನ, ಲಾಠಿ ಎಲ್ಲವನ್ನೂ ಕಲಿಸ್ತಾ ಇರುವಂಥ ಸಂದರ್ಭದಲ್ಲಿ ನೀವು ಕೇಸ್ ಹಾಕಿ ಹೆದರಿಸುವಂಥ ಕೆಲಸ ಮಾಡ್ತಾರೆ. ಸೊ ಇದಕ್ಕೆ ನಾವು ಬಗ್ಗುವಂಥವ್ರಲ್ಲ. ಇದು ನೀವು ಮಾಡ್ತಾ ಇರುವಂಥ ತಪ್ಪು. ನಾನು ಹೇಳೋದು, ನೀವೇ ಡ್ರಗ್ ಮಾಫಿಯಾಗಳನ್ನು ನೀವು ಬೆಳೆಸ್ತಾ ಇದ್ದೀರಿ, ಪೊಲೀಸ್ ಇಲಾಖೆಯವರೇ ಬೆಳೆಸ್ತಾ ಇದ್ದೀರಿ, ನೀವು ರಾಜಕಾರಣಿ ಕಾಂಗ್ರೆಸ್ನವರು ನೀವು ಬೆಳೆಸ್ತಾ ಇದ್ದೀರಿ ಡ್ರಗ್ ಮಾಫಿಯಾನ. ಸೊ ಅಂಥದ್ರಲ್ಲಿ ಡ್ರಗ್ ಸೆರೆ ದುಶ್ಚಟ ಮುಕ್ತ ಯುವಕರನ್ನು ಶಿಸ್ತುಬದ್ಧವಾದಂಥ ಒಂದು ನೀತಿ ನಿಯಮವನ್ನು ಕಲಿಸುವಂಥ ನಮ್ಮ ಶಿಬಿರದ ಮೇಲೆ ನೀವು ಕೇಸ್ ಹಾಕ್ತೀರಿ ಅಂತಂದರೆ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದ್ದರೆ ಅದನ್ನು ವಾಪಸ್ ತೊಗೊಳ್ಬೇಕು ಅಂತನ್ನುವಂಥದ್ದು ಹೇಳ್ತೀನಿ. ಇಲ್ಲಾದರೆ ಕಾನೂನಾತ್ಮಕ ಹೋರಾಟ ಮಾಡ್ತೀವಿ ನಾವು. ನಾವು ಜೈಲಿಗೆ ಹೋಗೋಕ್ಕೆ ಸಿದ್ಧವಾಗಿದ್ದೀವಿ. ಸೊ ನೀವು ಮಾಡಿದಂಥ ಕೃತ್ಯ ಇದೆಯಲ್ಲ, ಇದು ಸರಿಯಲ್ಲ, ಯೋಗ್ಯವಾದ್ದಲ್ಲ, ನಾಗರಿಕರು ಒಪ್ಪುವಂಥದ್ದಲ್ಲ ಅಂತನ್ನುವಂಥದ್ದು ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ.